ಅವರು ಕೂಡ ಒಪ್ಪಿ.
ನಮ್ಮ ದೇವೇಗೌಡರು ಸಾಹೇಬರಿಗೆ ನಿಮ್ಮೆಲ್ಲರ ಮೂಲಕ ಶುಭಾಶಯ ಕೋರಲಿದ್ದಾರೆ ಸನ್ಮಾನ್ಯ ಟಿ ಎಸ್ ಶರವಣ ಅವರು.
ನಮ್ಮ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು, ಮಣ್ಣಿನ ಮಗ, ಮಾಜಿ ಪ್ರಧಾನಿಗಳಾದಂತ ದೇವೇಗೌಡರು ಸಾಹೇಬರ ತೊಂಬತ್ತೆರಡನೇ ಹುಟ್ಟುಹಬ್ಬವನ್ನ ನಾವೆಲ್ಲ ಕೂಡ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿಕೊಂಡಿದ್ವಿ. ಆದ್ರೆ ದೇವೇಗೌಡರು ಸಾಹೇಬರು ಪತ್ರ ಬರೆದು ನಮ್ಮ ಪಕ್ಷದ ಕಚೇರಿಯಲ್ಲಿ ಸಣ್ಣದಾಗಿ ಅವರ ಒಂದು ಭಾವಚಿತ್ರಕ್ಕೆ ಹಾಲಭಿಷೇಕ ಜೊತೆಗೆ ಈ ಕೇಕ್ ಕಟ್ ಮಾಡಿ ಭಗವಂತ ಇನ್ನಷ್ಟು ಈ ದೇಶ ಮತ್ತು ರಾಜ್ಯದ ಒಂದು ಹಿತಕ್ಕೋಸ್ಕರ ಮಾರ್ಗದರ್ಶನ ಕೊಡುವಂತ ಶಕ್ತಿಯನ್ನ, ಆಯುಷನ್ನ, ಆರೋಗ್ಯವನ್ನ ಇನ್ನಷ್ಟು ಹೆಚ್ಚೆಚ್ಚು ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ದೇವೇಗೌಡರ ಸಾಹೇಬರಿಗೆ ನಾವೆಲ್ಲರೂ ಕೂಡ ನಗರಾಧ್ಯಕ್ಷ ಅಂತ ರಮೇಶ್ ಗೌಡರು, ರೇವಣ್ಣ ಅವರು, ನಾವು ಆ ಭಗವಂತನಲ್ಲಿ ಮತ್ತೊಮ್ಮೆ ದೇವೇಗೌಡರ ಸಾಹೇಬರಿಗೆ ಹೆಚ್ಚಿನ ಆರೋಗ್ಯ ಆಯುಷ್ಯನ ಕೊಟ್ಟು ಈ ದೇಶ, ಈ ರಾಜ್ಯ ಸೇವೆ ಮಾಡುವಂತ ಇನ್ನಷ್ಟು ಅವಕಾಶ ಕೊಡ್ಲಿ ಅಂತೇಳಿ ಮತ್ತೊಮ್ಮೆ ಶುಭವನ್ನು ಕೋರ್ತಾ ಇದೀವಿ. ಹುಟ್ಟಹಬ್ಬದ ದೇವ- ಶುಭಾಶಯಗಳು ದೇವೇಗೌಡರಿಗೆ, ದೇವೇಗೌಡರಿಗೆ, ಜಾತ್ಯತೀತ ಜನತಾ ದಳಕ್ಕೆ.
ಸಾಹೇಬ್ರದು ತೊಂಬತ್ತೊಂದು ವಸಂತಗಳನ್ನ ಪೂರೈಸಿ ತೊಂಬತ್ತೆರಡನೇ ವಸಂತಕ್ಕೆ ಏನಿವತ್ತು ಪಾದಾರ್ಪಣೆ ಮಾಡಿದ್ದಾರೆ. ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರ ಸಾಹೇಬರ ಬರ್ತಡೆಯನ್ನ ಈ ಬಾರಿ ಅವರು ಬಹಳ ನೋವಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಬಾರಿ ನನ್ನ ಹುಟ್ಟಿ ಹುಟ್ಟಿದ ಹಬ್ಬವನ್ನ ಆಚರಣೆ ಮಾಡೋದು ಬೇಡ ಅಂತೇಳಿ ಮನವಿಯನ್ನ ಮಾಡಿದ್ರು. ಆದ್ರೆ ನಾವು ಬೆಂಗಳೂರು ನಗರ ಘಟಕದಿಂದ ಮತ್ತೆ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರಾದಂತ ಶೈಲಜಾರವರು ಮತ್ತೆ ನಮ್ಮ ವಿಧಾನ ಪರಿಷತ್ನ ಸದಸ್ಯರು ಹಿರಿಯರಾದಂತ ಶರವಣರವರು, ನಮ್ಮ ಬೆಂಗಳೂರಿನ ಕಾರ್ಯಾಧ್ಯಕ್ಷರಾದಂತ ಜಿ ಟಿ ರೇವಣ್ಣವರು, ದುರ್ದೈವ ದೇವೇಗೌಡರು ಸಾಹೇಬರು ಈ ಬಾರಿ ನಾನು ಹುಟ್ಟುಹಬ್ಬ ಆಚರಣೆ ಮಾಡೋದು ಬೇಡ ಅಂತ ಹೇಳಿದಕ್ಕೆ, ಆದ್ರೆ ಯಾವುದೇ ಕಾರಣಕ್ಕೂ ಸುಮಾರು ಬೆಂಗಳೂರು ನಗರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಎಲ್ಲ ಕ್ಷೇತ್ರದ ಅಧ್ಯಕ್ಷರು, ಬೆಂಗಳೂರು ನಗರದ ಪದಾಧಿಕಾರಿಗಳು ಇವತ್ತು ಸಾಕಷ್ಟು ಏನಿವತ್ತು ನಮ್ಮ ಆಸ್ಪತ್ರೆ ಇರ್ಬೋದು ಅಥವಾ ನಮ್ಮ ಅನಾಥಾಶ್ರಮ ಇರ್ಬೋದು, ಎಲ್ಲ ಕಡೆ ಹೋಗಿ ಹಣ್ಣನ್ನ ವಿತರಣೆ ಮಾಡಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಬೆಳಿಗ್ಗೆ ಆ ಕಾರ್ಯಕ್ರಮವನ್ನು ಮುಗಿಸಿ ಈಗ ಎಲ್ಲರೂ ಸಹ ಇಲ್ಲಿ ಪಕ್ಷದ ಕಚೇರಿಗೆ ಬಂದಿದ್ದಾರೆ. ಯಾರು ಬೆಂಗಳೂರು ನಗರದ ಎಲ್ಲ ನಮ್ಮ ಶಿವರುದ್ರೇಗೌಡರಿಂದ ಹಿಡಿದು ನಮ್ಮ ಎಲ್ಲ ಸಾಕಷ್ಟು ಕಿರಣ್ ಅವರು, ರವಿ ಅವರು, ಸತೀಶ್ ಗೌಡ ಎಲ್ಲರೂ ಸಹ ನಾನು ನಮ್ಮ ನಮ್ಮ ಎಲ್ಲ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಸಹ ಬಂದಿದ್ದಾರೆ. ತಮ್ಮೆಲ್ಲರಿಗೂ ಸಹ ಪಕ್ಷದ ವತಿಯಿಂದ ತಮಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ಈ ಇವತ್ತು ಏನು ದೇವೇಗೌಡರು ಸಾಹೇಬರ ತೊಂಬತ್ತೆರಡನೇ ವಸಂತಕ್ಕೆ ಕಾಲಿಟ್ಟ ಸಂದರ್ಭ ನಾವೇನು ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಆ ಭಗವಂತನ ಪ್ರಾರ್ಥನೆ ಮಾಡೋದು ಇಷ್ಟನೇ, ಮತ್ತೊಮ್ಮೆ ಮಗದೊಮ್ಮೆ ದೇವೇಗೌಡರು ಸಾಹೇಬರು ಯಾವುದೇ ಒಂದು ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ರೂ ಸಹ ನಾನು ಯಾವ ಜೆ ಡಿ ಎಸ್ ನ ನಿಷ್ಠಾವಂತ ಕಾರ್ಯಕರ್ತರು ಮತ್ತೆ ದೇವೇಗೌಡರು ಸಾಹೇಬರ ಅಭಿಮಾನಿಗಳು ಮತ್ತೆ ಕುಮಾರಣ್ಣನ ಅಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರೂ ಸಹ ನಮ್ಮ ನಿಷ್ಠೆ, ಅವರೇ ನಮ್ಮ ದೇವರು ಸಮಾನ ಅಂತೇಳಿ ನಾವೆಲ್ಲ ಭಾವಿಸಿ ಅವ್ರ ಜೊತೆ ಎಂತ ಸಂದರ್ಭ ಬಂದರೂ ಪಕ್ಷದ ಕಾರ್ಯಕರ್ತರು ಅವ್ರ ಜೊತೆ ಇರ್ತಾರೆ. ನೂರು ವರ್ಷಕ್ಕೂ ಹೆಚ್ಚು ಕಾಲ ಭಗವಂತ ನಮ್ಮ ಪೂಜ್ಯ ದೇವೇಗೌಡರು ಸಾಹೇಬರಿಗೆ ಆ ಭಗವಂತ ಇನ್ನೂ ಹೆಚ್ಚು ಆಯುಷ್ಯನ ಕೊಡ್ಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆ ಭಗವಂತನ ಪ್ರಾರ್ಥನೆ ಸಲ್ಲಿಸೋಣ. ತಾವೆಲ್ಲ ಏನ್ ಬಂದಿದ್ದು ತಮ್ಮ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ದೇವೇಗೌಡರು ಸಾಹೇಬದ ಒಂದು ಬೃಹತ್ತಾಕಾರದ ಒಂದು ಕಟೌಟ್ ಪಕ್ಷದ ಕಚೇರಿಯಲ್ಲಿ ಅವರೆಲ್ಲ ಸೇರಿ ಮಾಡಿದ್ದಾರೆ. ಅದಕ್ಕೆ ಅವರ ಅಭಿಮಾನದಿಂದ ದೇವೇಗೌಡರು ಸಾಹೇಬರ ಕಟೌಟ್ಗೆ ಹಾಲಿನ ಅಭಿಷೇಕವನ್ನ ಮಾಡ್ತಾರೆ.
ತೊಂಬತ್ತೆರಡನೇ ಹುಟ್ಟಹಬ್ಬದ ಈ ಶುಭ ಸಂದರ್ಭದಲ್ಲಿ ನಾವಿರೋ ಅಲ್ಲಿಂದನೇ ಶುಭ ಹಾರೈಕೆಯನ್ನ ಮಾಡಬೇಕು, ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನ ಮಾಡಿದ್ರು. ಅದಕ್ಕೆ ತಕ್ಕಂತೆ ಇವತ್ತು ಬೆಳಗ್ಗೆಯಿಂದನೇ ಆಸ್ಪತ್ರೆಗಳಲ್ಲಿ ಯಾರು ಅನಾರೋಗ್ಯವಾಗಿದ್ದಾರೆ ಅವರಿಗೆಲ್ಲ ಹಣ್ಣು ಹಂಪಲವನ್ನ ನೀಡುವ ಮೂಲಕ ಮತ್ತೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋ ಮೂಲಕ ನಾನು ಕೂಡ ತಿರುಪತಿಯಿಂದನೇ ಇವತ್ತು ದೇವೇಗೌಡರ ಸಾಹೇಬ್ರ ಹೆಸರಲ್ಲಿ ಪೂಜೆ ಮಾಡಿಸಿ ಪ್ರಸಾದವನ್ನು ದೃಷ್ಟಿಯಿಂದ ಅವ್ರು ಹೋಗ್ತಾ ಇರ್ಲಿಲ್ಲ. ಇವತ್ತು ಕೂಡ ಬೆಳಿಗ್ಗೆ ತಿರುಮಲಗಿರಿ ಜೆ ಪಿ ನಗರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಬಂದಿದ್ದಾರೆ. ಬಹುಶಃ ಅವರಿಗೆ ಭಗವಂತ ಈ ದೇಶ ಮತ್ತು ರಾಜ್ಯದ ಸೇವೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನ ಕೊಡ್ಲಿಕ್ಕೆ ಹೆಚ್ಚೆಚ್ಚು ಆಯುಷು ಮತ್ತು ಆರೋಗ್ಯವನ್ನ ಕೊಡ್ಲಿ ಅಂತೇಳಿ ನಾವೆಲ್ಲ ಕೂಡ ರಮೇಶ್ ಗೌಡ್ರು, ರೇವಣ್ಣ ಅವರು, ಶೈಲಜಾ ಅವರು, ತುಳಸಿರಾಮು ಮತ್ತೆ ನಮ್ಮ ಹರೀಶ್ ಅವರು, ಎಲ್ಲ ಬೆಂಗಳೂರು ನಗರದ ಚಂದ್ರು ಎಲ್ಲ ಕೂಡ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೀವಿ. ಕಾರ್ಯಕರ್ತರಲ್ಲಿ ಉತ್ಸಾಹ ಇದೆ. ಮುಂದಿನ ದಿನಗಳಲ್ಲಿ ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಜಯ ಸಿಕ್ಕೇ ಸಿಗ್ತದೆ ಅಂತೇಳಿ ನಮ್ಮೆಲ್ರಿಗೂ ನಂಬಿಕೆ ಇದೆ. ಈ ನೆಲದ ಕಾನೂನು ಮೇಲೆ ವಿಶ್ವಾಸ ಇಟ್ಟಿರತಕ್ಕಂಥವ್ರು ದೇವೇಗೌಡರು ಸಾಹೇಬರು ಕೂಡ ಅಷ್ಟೇ. ಅವ್ರಿಗೆ ಎಷ್ಟೇ ತೊಂದರೆ ಕೊಡ್ಲಿ, ಅವರು ಇವತ್ತು ಬಹಳ ನೊಂದಿದ್ರು ಕೂಡ ನಾವು ಅವರಿಗೆ ಸಮಾಧಾನ ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ. ಇವತ್ತು ಆ ಭಗವಂತನ ಒಂದು ಆಶೀರ್ವಾದ ಆ ಕುಟುಂಬದ ಮೇಲೆ ಇದೆ. ಅದರಿಂದ ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗ್ತದೆ ಅಂತೇಳಿ ನಾವು ದೇವರ ಮೊರೆ ಹೋಗಿದ್ದೀವಿ. ಮತ್ತು ಅವರ ಒಂದು ಕಟೌಟ್ ಕೂಡ ಒಂದು ಹಾಲಭಿಷೇಕ ಮಾಡೋ ಮೂಲಕ ಅವರ ಒಂದು ನಾವು ಎಲ್ಲ ಕೂಡ ಸೇರಿ ಒಂದು ಅಭಿಮಾನ ನಮ್ಗೆಲ್ಲರೂ ಕೂಡ ಇರತಕ್ಕಂಥದ್ದು. ಮತ್ತೊಮ್ಮೆ ಪಕ್ಷವನ್ನ ಮುನ್ನಡೆಸಿ ಇನ್ನ ಹೆಚ್ಚೆಚ್ಚು ಕೆಲಸ ಮಾಡಕ್ಕೆ, ರಾಜ್ಯದ ಜನರ ಸೇವೆ ಮಾಡಕ್ಕೆ ಅವಕಾಶವನ್ನ ಭಗವಂತ ಮಾಡಿಕೊಡ್ತಾನಂತೇಳಿ ಈ ಸಂದರ್ಭದಲ್ಲಿ ನಮ್ಮ ದೇವೇಗೌಡರ ಸಾಹೇಬರಿಗೆ ನಾವು ಶುಭವನ್ನು ಕೋರ್ತಾ ಇದೀವಿ. ಹುಟ್ಟಹಬ್ಬದ ಶುಭಾಶಯಗಳು ದೇವೇಗೌಡರ ಸಾಹೇಬರಿಗೆ.
ಇವತ್ತು ಪ್ರತಿಯೊಂದು ಕ್ಷೇತ್ರದಿಂದನೂ ಸಹ ನಾನು ಒಂದೊಂದು ಕೇಕನ್ನ ತಗೊಂಬಂದಿದ್ರು ಪಕ್ಷದ ಕಚೇರಿಗೆ. ಅವರು ಬೇಡ ಅಂತ ಹೇಳಿದ್ರು ಸಹ ನಾನು ಇವತ್ತು ದೇವೇಗೌಡರು ಸಾಹೇಬರು ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲೇಬೇಕು ಅಂತೇಳಿ ಕಾರ್ಯಕರ್ತರ ಒತ್ತಾಯದ ಮೇರೆಗೆ ಇಡೀ ಬೆಂಗಳೂರು ಮಹಾನಗರ ಎಲ್ಲ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಸಹ ಅನಾಥಾಶ್ರಮಕ್ಕೆ ಮತ್ತೆ ಆಸ್ಪತ್ರೆಗಳಿಗೆ ಹಣ್ಣನ್ನ ಹಂಚೋದ್ರ ಮೂಲಕ ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ವಿ. ದೇವೇಗೌಡರು ಸಾಹೇಬರು ನೂರು ವರ್ಷಗಳ ಕಾಲ ಇನ್ನು ಅವರು ಭಗವಂತ ಆಯುಷು ಆರೋಗ್ಯವನ್ನು ಕೊಡ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಸಲ್ಲಿಸಿದೀವಿ. ಈಗ ಎಲ್ಲ ನಮ್ಮ ಬೆಂಗಳೂರಿನ ಪದಾಧಿಕಾರಿಗಳು ದೇವೇಗೌಡರು ಸಾಹೇಬ್ರ ಒಂದು ಸಾವಿರ ಲೀಟರ್ ಹಾಲಿನ ಅಭಿಷೇಕವನ್ನ ಕಟೌಟ್ರಿಗೆ ಮಾಡಬೇಕು ಅಂತೇಳಿ ಪಕ್ಷದ ಕಚೇರಿ.
ಇವತ್ತು ಪಾರ್ಟಿ ಆಫೀಸಲ್ಲಿ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇದೇ ಥರ ಹಾಲಭಿಷೇಕವನ್ನು ಮಾಡ್ತಾ ಇದ್ದಾರೆ. ಹೊರಗಡೆ ಕೇಕ್ ಕಟಿಂಗ್ ಎಲ್ಲ ಆಯಿತು. ದೇವರು ಅವರಿಗೆ ಆರೋಗ್ಯ, ಆಯುಸ್ಸು ಎಲ್ಲವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇರಲಿ ಬಿಡಲಿ, ಅವ್ರ ಹಿಂದೆ ಸಾವಿರಾರು ಜನ ಕಾರ್ಯಕರ್ತರು ಮತ್ತು ಈ ನಾಡಿನ ಜನತೆ ಇದ್ದಾರೆ ಅನ್ನೋದು ಎಲ್ಲ ಸಾಬೀತಾಗಿದೆ. ಹಂಗಾಗಿ ಇವತ್ತು ಅವರ ಹುಟ್ಟುಹಬ್ಬ ಇದೆ. ಅವ್ರಿಗೆ ಭಗವಂತ ಆರೋಗ್ಯ ಎಲ್ಲ ಆಯುಸ್ಸು ಕೊಟ್ಟು ಇನ್ನೂ ನೂರು ವರ್ಷ ಬದುಕಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ.
ಆದ್ರೆ ದೇವೇಗೌಡರು ಸಾಹೇಬರು ಏನು ತೊಂಬತ್ತೊಂದು ವಸಂತಗಳನ್ನ ಪೂರೈಸಿ ತೊಂಬತ್ತೆರಡನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಪ್ರತಿಯೊಂದು ವಿಭಾಗದಿಂದನೂ ಸಹ ಒಂದೊಂದು ಕೇಕನ್ನು ತಗೊಂಬಂದು ಬೆಳಗ್ಗೆಯಿಂದ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಆ ಹುಟ್ಟುಹಬ್ಬವನ್ನು ಆಚರಣೆ ಯಾವ ರೀತಿ ಮಾಡಿದ್ದೀವಿ ಅಂತಂದ್ರೆ, ಬೆಳಿಗ್ಗೆ ಅನಾಥಾಶ್ರಮಕ್ಕೆ ಹೋಗಿ ಮತ್ತೆ ಆಸ್ಪತ್ರೆಗೆ ಹೋಗಿ ಅಲ್ಲಿ ಹಣ್ಣು ವಿತರಣೆ ಮಾಡೋದ್ರ ಮುಖಾಂತರ ಬಡ ರೋಗಿಗಳಿಗೆ ಮತ್ತೆ ಅನಾಥಾಶ್ರಮದ ಮಕ್ಕಳಿಗೆ ಹಣ್ಣು ಮತ್ತೆ ಬಟ್ಟೆ ಕೊಡೋದ್ರ ಮುಖಾಂತರ ಇವತ್ತು ದೇವೇಗೌಡರು ಸಾಹೇಬ್ರನ್ನ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಮಾಡಿದ್ದೀವಿ.
ಅವರ ಒಂದು ಒಂದು ಬೃಹದಾಕಾರವಾದ ಒಂದು ಅವರ ಒಂದು ಕಟೌಟ್ ನಿಲ್ಲಿಸಿ ಅವರ ಅಭಿಮಾನಕ್ಕೋಸ್ಕರ ಎಲ್ಲ ಬೆಂಗಳೂರು ಮಹಾನಗರದ ಪದಾಧಿಕಾರಿಗಳ ಆದಿಯಾಗಿ ಇವತ್ತು ಒಂದು ಸಾವಿರ ಲೀಟರ್ ಹಾಲನ್ನ ಅವ್ರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ನಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ಅವರು ಏನು ಇವತ್ತು ತೊಂಬತ್ತೆರಡನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ, ಭಗವಂತ ಅವ್ರಿಗೆ ದೀರ್ಘಾಯುಷು ಕೊಟ್ಟು ನೂರು ವರ್ಷಕ್ಕೂ ಹೆಚ್ಚು ಕಾಲ ಇನ್ನೂ ಆ ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಈ ಪಕ್ಷ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇಡೀ ರಾಜ್ಯ ಅಲ್ಲ ದೇಶಕ್ಕೆ ಅವರ ಸೇವೆ ಬೇಕು ಅಂತೇಳಿ ಇನ್ನೂ ಹೆಚ್ಚಿನ ಒಂದು ಆಯುಷ್ ಆರೋಗ್ಯ ಭಗವಂತ ಕರುಣಿಸಲಿ ಅಂತೇಳಿ ಇವತ್ತು ನಾವು ವಿಶೇಷವಾದ ಪ್ರಾರ್ಥನೆಯನ್ನ ಆ ಭಗವಂತನಲ್ಲಿ ಸಲ್ಲಿಸಿದ್ದೀವಿ. ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾಗಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಏನು ಈ ರಾಜ್ಯದಲ್ಲಿ ಅವರ ಸೇವೆಯನ್ನು ಏನು ಸಲ್ಲಿಸಿದ್ರು, ನೀರಾವರಿಗಿರ್ಬೋದು, ಕೃಷಿಗಿರ್ಬೋದು, ಪ್ರತಿಯೊಂದಕ್ಕೂ ಸಹ ಅವ್ರದೇ ಆದಂತ ಒಂದು ಕೊಡುಗೆ ಏನಿತ್ತು. ಆದ್ರೆ ದೇಶದ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಅರವತ್ತು ವರ್ಷ ಅವ್ರ ರಾಜಕೀಯದ ಇತಿಹಾಸದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಸಹ ಇಲ್ಲದೆ ಏನಕ್ಕೂ ಮುಂಚೆನೆ ಏನ್ ಚುನಾವಣೆ ದೃಷ್ಟಿಯಿಂದ ಪಕ್ಷಕ್ಕೆ ಮತ್ತೆ ದೇವೇಗೌಡರು ಸಾಹೇಬ್ರ ಕುಟುಂಬಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಏನಿವತ್ತು ಉಪಮುಖ್ಯಮಂತ್ರಿಗಳ ಆದಿಯಾಗಿ ಅವರ ಎಲ್ಲ ಏನು ಷಡ್ಯಂತ್ರ ಮಾಡಿದ್ರು, ರಾಜಕೀಯದ ದುರುದ್ದೇಶ ಇದೆ, ಇವತ್ತು ಬಟ್ಟ ಬಯಲಾಗಿದೆ. ರಾಜ್ಯದ ಜನ ಚೀತು ಅಂತ ಉಗಿತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಇವತ್ತು ಪಕ್ಷಕ್ಕೆ ಏನಿವತ್ತು ಅವರು ಹಿನ್ನಡೆ ಮಾಡಲೇಬೇಕು ಅಂತ ಏನ್ ಪ್ರಯತ್ನ ಪಟ್ರು, ಅದ್ಯಾವುದು ಸಹ ಆಗೋದಿಲ್ಲ, ಅದು ಅವ್ರ ಭ್ರಮೆ. ಮುಂದಿನ ದಿನಗಳಲ್ಲಿ ಮತ್ತೆ ಜೆ ಡಿ ಎಸ್ ಪಕ್ಷ ಏನು ಮುಂದೆ ಬರಂತ ಚುನಾವಣೆಗಳಿರ್ಬೋದು, ಈಗ ಬಂದಿರತಕ್ಕಂಥ ವಿಧಾನ ಪರಿಷತ್ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳಿಗೂ ಸಹ ರಾಜ್ಯದ ಜನ ಮತ್ತೆ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಎಲ್ಲ ಕಾರ್ಯಕರ್ತರ ಹುಮ್ಮಸ್ಸು ಸಹ ಇನ್ನೂ ಹೆಚ್ಚು ಬಂದಿದೆ. ಏನು ಕಾಂಗ್ರೆಸ್ ಸರ್ಕಾರ ಷಡ್ಯಂತ್ರ ಮಾಡಿದ್ರು, ಅದು ರಾಜ್ಯದ ಜನಕ್ಕೆ ಅಷ್ಟೇ ಅಲ್ಲ, ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಹ ಇದು ಗೊತ್ತಾಗಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಮತ್ತೆ ದೇವೇಗೌಡರು ಸಾಹೇಬರು ಕುಮಾರಣ್ಣವರ ಆಶೀರ್ವಾದದಿಂದ ಬೆಂಗಳೂರು ನಗರದಲ್ಲೂ ಸಹ ಬಹಳ ಪ್ರಬಲವಾಗಿ ಸಂಘಟನೆಯನ್ನ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ.
ಎಲ್ಲಾ ಪೇಪರ್ ಎಲ್ಲ.